ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಾನು ಇಂದು ನಿಮ್ಮೊಂದಿಗೆ ಬಹಳ ವಿಶಿಷ್ಟವಾದ ಒಂದು ಕಥೆಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಒಬ್ಬ ಯುವಕನಿದ್ದ. ಅವನು ತನ್ನ ತಾಯಿಯ ಏಕೈಕ ಮಗನಾಗಿದ್ದ. ಅವನಿಗೆ ಸಹೋದರ ಸಹೋದರಿಯರು ಇರಲಿಲ್ಲ. ಅವನು ಚಿಕ್ಕ ಮಗುವಾಗಿದ್ದಾಗಲೇ ಅವನ ತಂದೆ ತೀರಿಕೊಂಡಿದ್ದರು. ಈ ಯುವಕ ಬೆಳೆದಾಗ ಮದುವೆಯಾಗಲು ಇಚ್ಛಿಸಿದ. ಅವನ ಸ್ನೇಹಿತರು ಒಬ್ಬ ಹುಡುಗಿಯ ಬಗ್ಗೆ ಹೇಳಿದರು. ಸೌಂದರ್ಯವು ಆರಾಧನೆಯಲ್ಲಿ ದೃಢವಾದ ನಂಬಿಕೆಯೂ ಧರ್ಮನಿಷ್ಠೆಯೂ ಇರುವ ಒಬ್ಬ ಹುಡುಗಿ. ಯುವಕನು ಅವಳನ್ನು ಮದುವೆಯಾಗಲು ನಿರ್ಧರಿಸಿದ. ಅವನು ಅವಳ ಕುಟುಂಬವನ್ನು ಭೇಟಿಯಾದ. ಅವಳು ತನ್ನ ತಾಯಿ, ಹಿರಿಯ ಸಹೋದರಿ, ಕಿರಿಯ ಸಹೋದರಿಯೊಂದಿಗೆ ಬದುಕುತ್ತಿದ್ದಳು. ಅವಳನ್ನು ಭೇಟಿಯಾದಾಗ ಸ್ನೇಹಿತರು ಹೇಳಿದ್ದೆಲ್ಲವೂ ಸತ್ಯವೆಂದು ಅವನಿಗೆ ತಿಳಿಯಿತು. ಅವರು ಮದುವೆಯಾದರು. ಒಟ್ಟಿಗೆ ಹೃದಯಸ್ಪರ್ಶಿಯಾದ ಒಂದು ಪ್ರೀತಿಯ ಕಥೆಯನ್ನು ರಚಿಸಿದರು. ಅಲ್ಲಾಹ್ ಅವರಿಗೆ ಮೊದಲ ಮಗುವನ್ನು ಒಡ್ಡಿದ. ಜಗತ್ತಿನ ಎಲ್ಲ ಸಂತೋಷವೂ ಅವರಿಗೆ ಸಿಕ್ಕಿತು ಎಂದು ಅವರಿಗೆ ಭಾಸವಾಯಿತು. ಆದರೆ ಇದ್ದಕ್ಕಿದ್ದಂತೆ ಸಂತೋಷವೂ ದುಃಖವಾಯಿತು. ಅವಳ ಜೀವನದಲ್ಲಿ ದುಃಖವು ಕಾಲಿಟ್ಟಿತು. ಅವಳಿಗೆ ಆಯಾಸವೂ ತೀವ್ರವಾದ ನೋವು ಕಾಣಿಸಿಕೊಂಡಿತು. ಆದರೂ ಅವಳು ವೈದ್ಯರನ್ನು ಭೇಟಿಯಾಗಲು ನಿರಾಕರಿಸಿದಳು. ತನ್ನ ಕಷ್ಟಗಳ ಬಗ್ಗೆ ಗಂಡನಿಗೂ ಹೇಳಲಿಲ್ಲ. ಒಂದು ದಿನ ಅವಳ ಸ್ಥಿತಿ ತೀರಾ ಕೆಟ್ಟಿತು. ಗಂಡ ಕೋಣೆಗೆ ಬಂದಾಗವಳನ್ನು ತೀವ್ರ ನೋವಿನಲ್ಲಿ ಕಂಡ. ಅವನು ತಕ್ಷಣ ಅವಳನ್ನು ವೈದ್ಯರ ಬಳಿಗೆ ಕರೆದೊಯ್ದ. ವೈದ್ಯರು ಅವಳನ್ನು ಪರೀಕ್ಷಿಸಿದ ನಂತರ ಹೃದಯವನ್ನು ಮುರಿಯುವ ಸುದ್ದಿಯನ್ನು ಹೇಳಿದರು. ಅವಳಿಗೆ ಮೂತ್ರಪಿಂಡದ ವೈಫಲ್ಯವಿದೆ. ಡಯಾಲಿಸಿಸ್ ಇಲ್ಲದೆ ಅವಳು ಬದುಕಲಾರಳು. ಡಯಾಲಿಸಿಸ್ ನೋವಿನಿಂದ ಕೂಡಿತ್ತು. ಅವಳ ದೇಹವು ದುರ್ಬಲವಾಗಿತ್ತು. ಗಂಡ ಬಡವನಾಗಿದ್ದವರಿಗೆ ಮನೆಯೊಂದೇ ಆಸ್ತಿಯಾಗಿತ್ತು. ತನ್ನ ಹೆಂಡತಿಯ ಮೇಲಿನ ಅಪಾರ ಪ್ರೀತಿಯಿಂದವನು ವೈದ್ಯರಿಗೆ ಹೇಳಿದ, ನಾನು ನನ್ನ ಒಂದು ಮೂತ್ರಪಿಂಡವನ್ನು ಅವಳಿಗೆ ಕೊಡುತ್ತೇನೆ. ನಾನು ಒಂದು ಮೂತ್ರಪಿಂಡದೊಂದಿಗೆ ಬದುಕಬಹುದು, ಅವಳು ಒಂದು ಮೂತ್ರಪಿಂಡದೊಂದಿಗೆ ಬದುಕಲಿ. ನಾನು ಅವಳನ್ನು ಬಿಟ್ಟುಕೊಡಲು ಇಷ್ಟಪಡುವುದಿಲ್ಲ. ವೈದ್ಯರು ಒಪ್ಪಿಕೊಂಡರು. ಆದರೆ ಪರೀಕ್ಷೆಯ ನಂತರ ಗಂಡನ ಮೂತ್ರಪಿಂಡವು ಅವಳ ದೇಹಕ್ಕೆ ಸರಿಹೊಂದುವುದಿಲ್ಲ ಎಂದು ತಿಳಿಯಿತು. ವೈದ್ಯರು ಹೇಳಿದರು, ಅವಳ ಕುಟುಂಬದಿಂದ ಒಬ್ಬ ದಾನಿಯನ್ನು ಕಂಡುಹಿಡಿಯಬೇಕು. ಗಂಡನು ಅವಳ ಕುಟುಂಬದ ಬಳಿಗೆ ಓಡಿದ. ಅವನು ಅವಳ ತಾಯಿಗೆ ಸ್ಥಿತಿಯನ್ನು ವಿವರಿಸಿದ. ಆದರೆ ತಾಯಿ ಭಾವನೆಯಿಲ್ಲದ ಮನಸ್ಸಿನಿಂದ ಉತ್ತರಿಸಿದಳು, ನಾನು ವಯಸ್ಸಾದವಳು, ಇಂತಹ ಶಸ್ತ್ರಚಿಕಿತ್ಸೆಯನ್ನು ಸಹಿಸಲಾರೆ. ನನ್ನ ದೇಹದ ಒಂದು ಭಾಗವನ್ನು ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಯುವಕನಿಗೆ ಆಘಾತವಾಯಿತು. ತಾಯಿಯ ಮಾತುಗಳನ್ನು ಕೇಳಿ ಭಯಗೊಂಡ. ಅವನು ಅವಳ ಕಿರಿಯ ಸಹೋದರಿಯ ಬಳಿಗೆ ಬೇಡಿಕೊಂಡ. ಆದರೆ ಅವಳು ಭಾವನೆಯಿಲ್ಲದ ಮನಸ್ಸಿನಿಂದ ಹೇಳಿದಳು, ನಾನು ನನ್ನ ಮೂತ್ರಪಿಂಡವನ್ನು ಕೊಟ್ಟರೆ ಯಾರೂ ನನ್ನನ್ನು ಮದುವೆಯಾಗುವುದಿಲ್ಲ.
ನಾನು ಮದುವೆಯಾಗಬೇಕು, ಆದ್ದರಿಂದ ನನ್ನನ್ನು ಬಿಟ್ಟು ಬಿಡು. ನಿರಾಶೆಗೊಂಡು ಅವನು ಹಿರಿಯ ಸಹೋದರಿಯನ್ನು ಸಂಪರ್ಕಿಸಿದ. ನೀನು ಮದುವೆಯಾದವಳು, ಅಲ್ಲಾಹ್ ನಿನ್ನನ್ನು ಮಕ್ಕಳಿಂದ ಆಶೀರ್ವದಿಸಿದ್ದಾನೆ. ನಿನ್ನ ಸಹೋದರಿ ಜೀವನ ಮತ್ತು ಮರಣದ ನಡುವೆ ಇದ್ದಾಳೆ. ಆದರೆ ಅವಳು ಉತ್ತರಿಸಿದಳು, ನಾನು ನನ್ನ ಗಂಡನೊಂದಿಗೆ ಇದರ ಬಗ್ಗೆ ಮಾತನಾಡಿದೆ. ಅವನು ವಿರೋಧಿಸಿದ. ನಾನು ಮೂತ್ರಪಿಂಡವನ್ನು ಕೊಟ್ಟರೆ ಅವನು ನನ್ನನ್ನು ತೊರೆಯುವನೆಂದು ಹೇಳಿದ. ನಾನು ನನ್ನ ಗಂಡನೊಂದಿಗೆ ಬದುಕಬೇಕು. ಹೃದಯ ಒಡೆದು ಯುವಕನು ಆ ಮನೆಯಿಂದ ಹೊರನಡೆದ. ಅವಳ ಸ್ವಂತ ಕುಟುಂಬವು ಅವಳನ್ನು ಹೇಗೆ ಕೈಬಿಡಬಹುದು? ಅವಳ ತಾಯಿ ಅವಳನ್ನು ಮರಣಕ್ಕೆ ಬಿಟ್ಟುಕೊಡುವಳ? ಭಾರವಾದ ಹೃದಯದೊಂದಿಗೆ ಅವನು ವೈದ್ಯರ ಬಳಿಗೆ ಮರಳಿದ. ಅವಳ ಕುಟುಂಬವು ದಾನ ಮಾಡಲು ನಿರಾಕರಿಸಿತು. ಇನಿಮೇಲೆ ಏನು ಮಾಡಬೇಕು? ವೈದ್ಯರು ಉತ್ತರಿಸಿದರು, ಮೂತ್ರಪಿಂಡ ದಾನ ಮಾಡಲು ಸಿದ್ಧರಿರುವವರು ಇದ್ದಾರೆ, ಆದರೆ ಅವರು ದೊಡ್ಡ ಮೊತ್ತವನ್ನು ಕೇಳುತ್ತಾರೆ. ಯುವಕನಿಗೆ ಹಣವಿರಲಿಲ್ಲ. ವೈದ್ಯರು ಸಲಹೆ ನೀಡಿದರು, ಮತ್ತೊಮ್ಮೆ ಅವಳ ಕುಟುಂಬವನ್ನು ಸಂಪರ್ಕಿಸು. ಅವರು ಶ್ರೀಮಂತರು, ಅವರು ಖಂಡಿತವಾಗಿಯೂ ಅವಳನ್ನು ರಕ್ಷಿಸಲು ಸಹಾಯ ಮಾಡುತ್ತಾರೆ. ಕೊನೆಯ ಭರವಸೆಯೊಂದಿಗೆ ಯುವಕನು ಅವಳ ಕುಟುಂಬದ ಬಳಿಗೆ ಮರಳಿದ. ಅವನು ಬೇಡಿಕೊಂಡ, ನಿನ್ನ ಮಗಳನ್ನು ರಕ್ಷಿಸಲು ನನಗೆ ಹಣ ಬೇಕು. ಇದನ್ನು ಸಾಲವೆಂದು ಪರಿಗಣಿಸು, ನಾನು ಶೀಘ್ರದಲ್ಲೇ ಹಿಂದಿರುಗಿಸುತ್ತೇನೆ. ಅವಳ ಸ್ಥಿತಿ ದಿನದಿಂದ ದಿನಕ್ಕೆ ಕೆಟ್ಟದಾಗುತ್ತಿದೆ. ಆದರೆ ಅವಳ ತಾಯಿ ಭಾವನೆಯಿಲ್ಲದ ಮನಸ್ಸಿನಿಂದ ಉತ್ತರಿಸಿದಳು, ನಾವು ನಿನಗೆ ಹಣ ಕೊಡುವುದಿಲ್ಲ. ಈ ಸಂಪತ್ತನ್ನು ಅವಳ ಸಹೋದರಿಯ ಮದುವೆಗಾಗಿ ಇರಿಸಿಕೊಂಡಿದ್ದೇವೆ. ಕಣ್ಣೀರೊಡನೆ ಯುವಕನು ಆ ಮನೆಯಿಂದ ಹೊರನಡೆದ. ಇಂತಹ ಜನರು ಅವಳ ಸ್ವಂತ ಕುಟುಂಬವೇ? ಅವರ ಹೃದಯಗಳು ಹೇಗೆ ಇಷ್ಟು ಕಠಿಣವಾಗಿರಬಹುದು? ಅವನು ಎಂದಿಗೂ ತನ್ನ ಹೆಂಡತಿಗೆ ಕುಟುಂಬದ ಈ ಕೃತ್ಯಗಳ ಬಗ್ಗೆ ಹೇಳಲಿಲ್ಲ. ಅವಳಿಗೆ ಸತ್ಯವನ್ನು ಹೇಳಲು ಅವನಿಗೆ ಸಾಧ್ಯವಾಗಲಿಲ್ಲ. ನಿರಾಶೆಗೊಂಡು ಅವನು ಒಂದು ನೋವಿನ ನಿರ್ಧಾರವನ್ನು ತೆಗೆದುಕೊಂಡ. ತನ್ನ ಏಕೈಕ ಆಸ್ತಿಯಾದ ಮನೆಯನ್ನು ಮಾರಾಟ ಮಾಡಲು ನಿರ್ಧರಿಸಿದ. ಅವನು ತನ್ನ ಧರ್ಮನಿಷ್ಠ ತಾಯಿಗೆ ಇದರ ಬಗ್ಗೆ ಹೇಳಿದ. ಅವನ ಉದಾತ್ತ ಕಾರ್ಯದಿಂದ ತಾಯಿ ಸಂತೋಷಪಟ್ಟಳು. ಒಟ್ಟಿಗೆ ಅವರು ಆ ಹಣವನ್ನು ವೈದ್ಯರಿಗೆ ಕೊಟ್ಟು ಅವಳನ್ನು ರಕ್ಷಿಸಿದರು. ವೈದ್ಯರು ಹೇಳಿದರು, ಇನ್ನು ನಾವು ಒಬ್ಬ ದಾನಿಗಾಗಿ ಕಾಯುತ್ತೇವೆ. ಅವನು ಅವಳೊಂದಿಗೆ ಆಸ್ಪತ್ರೆಯಲ್ಲಿ ತಿಂಗಳುಗಟ್ಟಲೆ ಇದ್ದ. ಅವಳ ಕುಟುಂಬದಿಂದ ಒಬ್ಬರೂ ಅವಳನ್ನು ಭೇಟಿಯಾಗಲು ಬರಲಿಲ್ಲ. ಅವರು ವಿಚಿತ್ರವಾದ ಸುಳ್ಳು ಹೇಳಿದರು, ನಾವು ಅವಳನ್ನು ಭೇಟಿಯಾದರೆ ಅವರು ನಮ್ಮನ್ನು ಅಪಹರಿಸಿ ನಮ್ಮ ಮೂತ್ರಪಿಂಡವನ್ನು ಕದಿಯುತ್ತಾರೆ. ಯಾರೂ ಅವಳನ್ನು ಕರೆದು ವಿಚಾರಿಸಲಿಲ್ಲ, ಭೇಟಿಯಾಗಲಿಲ್ಲ. ಅವಳು ಯಾವಾಗಲೂ ತನ್ನ ಕುಟುಂಬದ ಬಗ್ಗೆ ಕೇಳುತ್ತಿದ್ದಳು. ಅವರು ಅವಳನ್ನು ಭೇಟಿಯಾಗಲು ಇಷ್ಟಪಡುವುದಿಲ್ಲವೇ? ಆದರೆ ಅವಳ ಗಂಡ ಮತ್ತು ಮಾವಿಯವರು ಅವಳನ್ನು ಕೋಪಗೊಳಿಸದಿರಲು ಸುಳ್ಳುಗಳನ್ನು ಹೇಳಿದರು. ಅವಳಿಗೆ ತಿಳಿಯಲಿಲ್ಲ ತನ್ನ ತಾಯಿ ಮತ್ತು ಸಹೋದರಿಯರು ಏಕೆ ತನ್ನನ್ನು ಕೈಬಿಟ್ಟರು.
ನಂತರ ಒಂದು ದಿನ ದುರಂತ ಸಂಭವಿಸಿತು. ಅವಳಿಗೆ ಒಂದು ಪಾರ್ಶ್ವವಾಯು ಉಂಟಾಗಿ ಅವಳು ತಕ್ಷಣವೇ ಮರಣ ಹೊಂದಿದಳು. ಅವಳ ಗಂಡ ಮತ್ತು ಮಾವಿಯವರು ಅವಳಿಗೆ ಗೌರವವಾಗಿ ನಿರ್ಧರಿಸಿದರು, ಅವಳ ದೇಹವನ್ನು ಅವಳ ಕುಟುಂಬದ ಮನೆಗೆ ಕೊಂಡೊಯ್ದು ತೊಳೆದು ಅಂತ್ಯಕ್ರಿಯೆಗೆ ಸಿದ್ಧಪಡಿಸೋಣ. ಅವರು ಕೊನೆಯ ಬಾರಿಗೆ ಅವಳನ್ನು ಒಮ್ಮೆ ನೋಡಬಹುದು. ಅವರು ಅವಳ ದೇಹವನ್ನು ಕುಟುಂಬದ ಮನೆಗೆ ಕೊಂಡೊಯ್ದರು. ಅವಳ ತಾಯಿ ಮತ್ತು ಸಹೋದರಿಯರು ಅವಳನ್ನು ತೊಳೆಯಲು ಮತ್ತು ಕಫನ್ ಮಾಡಲು ಮುಂದಾದರು. ಆದರೆ ಆಗ ವಿಚಿತ್ರವಾದ ಒಂದು ವಿಷಯ ಸಂಭವಿಸಿತು. ಅವಳ ದೇಹವು ಅಸಾಮಾನ್ಯವಾಗಿ ಭಾರವಾಗಿತ್ತು. ಅವರಿಗೆ ಅವಳನ್ನು ಕದಲಿಸಲು ಸಾಧ್ಯವಾಗಲಿಲ್ಲ. ಅವಳ ಕೈಗಳನ್ನು ಎತ್ತಲಾಗಲಿಲ್ಲ, ಅವಳ ಅಂಗಗಳನ್ನು ಚಲಿಸಲಾಗಲಿಲ್ಲ. ಅವಳ ದೇಹವು ಅವರ ಸ್ಪರ್ಶವನ್ನು ತಿರಸ್ಕರಿಸುವಂತಿತ್ತು. ಅವಳು ಹೇಳುವಂತೆ, ಬೇಡ, ನಿನ್ನಿಂದ ಯಾವುದೇ ಸಹಾಯ ಬೇಡ. ನೀನು ನನ್ನನ್ನು ಕಷ್ಟಕ್ಕೆ ಬಿಟ್ಟೆ, ಈಗ ನೀನು ನನಗೆ ಬೇಡ. ಗಂಡನಿಗೆ ಏನಾಗುತ್ತಿದೆ ಎಂದು ಅರ್ಥವಾಯಿತು. ಅವನು ಮತ್ತು ಅವನ ತಾಯಿ ಮುಂದಾದರೂ ಅವಳ ದೇಹವನ್ನು ತೊಳೆಯಲು ಆರಂಭಿಸಿದರು. ಆಗವಳ ದೇಹವು ಇದ್ದಕ್ಕಿದ್ದಂತೆ ಗರಿಯಂತೆ ಹಗುರವಾಯಿತು. ಅವಳ ಆತ್ಮವೂ ಶಾಂತವಾದಂತೆ ಅವಳು ಹೇಳುವಂತೆ, ನೀವೇ ನನ್ನ ನಿಜವಾದ ಕುಟುಂಬ. ಜೀವನದಲ್ಲಿ ನನ್ನೊಂದಿಗೆ ನಿಂತವರು ನೀವು, ಈಗ ನನ್ನ ಬಳಿಯಿರಬೇಕಾದವರು ನೀವೇ. ಗಂಡನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವನ ಹೃದಯ ಒಡೆದಿತು. ನಡುಗುವ ಕೈಗಳಿಂದವನು ಅವಳನ್ನು ಕಫನ್ ಮಾಡಿ ಅವಳನ್ನು ವಿಶ್ರಾಂತಿಗಾಗಿ ಕಬರಿಗೆ ಇಳಿಸಿದ. ಅಲ್ಲಾಹ್, ನಮ್ಮ ಉದ್ದೇಶಗಳನ್ನು ಶುದ್ಧೀಕರಿಸು, ನಮ್ಮ ಕಾರ್ಯಗಳನ್ನು ನೀತಿಯ ಪಥದಲ್ಲಿ ಇರಿಸು, ನಮ್ಮ ಹೃದಯಗಳನ್ನು ಮಾರ್ಗದರ್ಶನ ಮಾಡು, ನಮ್ಮ ಒಳ್ಳೆಯ ಕಾರ್ಯಗಳನ್ನು ಸ್ವೀಕರಿಸು, ನಂಬಿಕೆಯಲ್ಲಿ ನಮಗೆ ದೃಢತೆಯನ್ನು ನೀಡು. ಓ ಅಲ್ಲಾ, ಲೆಕ್ಕಾಚಾರ ಕೇಳುವ ಮೊದಲು ಶಿಕ್ಷೆಯಿಲ್ಲದೆ ಜನ್ನತ್ನ ಉನ್ನತ ಸ್ಥಾನವನ್ನು ನಮಗೆ ಒಡ್ಡು. ಆಮೀನ್. ಈ ವಿಡಿಯೋದಲ್ಲಿ ಪ್ರೀತಿಯ ವೀಕ್ಷಕರೇ, ನಾವು ಒಂದು ಶಕ್ತಿಶಾಲಿ ದುವಾವನ್ನು ಹಂಚಿಕೊಳ್ಳುತ್ತೇವೆ. ಕಷ್ಟಗಳಿಂದ ಮತ್ತು ಆಪತ್ತುಗಳಿಂದ ರಕ್ಷಣೆ ಪಡೆಯಲು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ದುವಾ: ಅಲ್ಲಾ, ವಿಪತ್ತಿನ ಕಷ್ಟಗಳಿಂದ, ದುಃಖದ ಆಳದಿಂದ, ಕೆಟ್ಟ ವಿಧಿಯಿಂದ, ಶತ್ರುಗಳ ಸಂತೋಷದಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ನಿನ್ನ ಕೃಪೆಗಳು ತೆಗೆದುಹಾಕಲ್ಪಡುವುದರಿಂದ, ನಿನ್ನ ರಕ್ಷಣೆ ಬದಲಾಗುವುದರಿಂದ, ನಿನ್ನ ಆಕಸ್ಮಿಕ ಶಿಕ್ಷೆಯಿಂದ, ನಿನ್ನ ಎಲ್ಲ ಅತೃಪ್ತಿಯಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ನಿನ್ನ ಹೊರತು ಬೇರೆ ದೇವರಿಲ್ಲ, ನಿನಗೆ ಮಹಿಮೆ. ನಿಶ್ಚಿತವಾಗಿಯೂ ನಾನು ಅನ್ಯಾಯಕಾರರಲ್ಲಿ ಒಬ್ಬನಾಗಿದ್ದೆ. ಅಲ್ಲ, ನಾನು ನಿನ್ನಲ್ಲಿ ಎಲ್ಲ ಒಳ್ಳೆಯದನ್ನು ಕೇಳುತ್ತೇನೆ, ಈಗಿರುವುದನ್ನೂ ಮುಂದೆ ಬರುವುದನ್ನೂ, ನನಗೆ ತಿಳಿದಿರುವುದನ್ನೂ ತಿಳಿಯದಿರುವುದನ್ನೂ. ಎಲ್ಲ ಕೆಡುಕಿನಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ, ಈಗಿರುವುದನ್ನೂ ಮುಂದೆ ಬರುವುದನ್ನೂ, ನನಗೆ ತಿಳಿದಿರುವುದನ್ನೂ ತಿಳಿಯದಿರುವುದನ್ನೂ. ನಿನ್ನ ಸೇವಕನಾದ ಪ್ರವಾದಿಯಾದವನು ಕೇಳಿದ ಅತ್ಯಂತ ಒಳ್ಳೆಯ ವಿಷಯಗಳನ್ನು ನಾನು ನಿನ್ನಲ್ಲಿ ಕೇಳುತ್ತೇನೆ.
ನಿನ್ನ ಸೇವಕನಾದ ಪ್ರವಾದಿಯಾದವನು ರಕ್ಷಣೆ ಕೇಳಿದ ಅತ್ಯಂತ ಕೆಟ್ಟ ವಿಷಯಗಳಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ಓ ಅಲ್ಲಾಹ್, ನಾನು ನಿನ್ನಲ್ಲಿ ಜನ್ನತ್ಗಾಗಿ ಕೇಳುತ್ತೇನೆ, ಅದಕ್ಕೆ ನನ್ನನ್ನು ಸಮೀಪಿಸುವ ಪ್ರತಿಯೊಂದು ಮಾತಿಗೂ ಕಾರ್ಯಕ್ಕೂ. ನರಕದಿಂದ ಅದಕ್ಕೆ ನನ್ನನ್ನು ಸಮೀಪಿಸುವ ಪ್ರತಿಯೊಂದು ಮಾತಿಗೂ ಕಾರ್ಯಕ್ಕೂ ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ನಿನ್ನ ಪ್ರತಿಯೊಂದು ವಿಧಿಯನ್ನು ನನಗೆ ಒಳ್ಳೆಯದಾಗಿಸು. ಅಲ್ಲ, ನಾಶದಿಂದ, ಎತ್ತರದಿಂದ ಬೀಳುವುದರಿಂದ, ಮುಳುಗಿ ಸಾಯುವುದರಿಂದ, ಸುಡುವುದರಿಂದ, ವೃದ್ಧಾಪ್ಯದಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ಮರಣದ ಸಮಯದಲ್ಲಿ ಶೈತಾನನ ದಾಳಿಯಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ನಿನ್ನ ಮಾರ್ಗದಲ್ಲಿ ಯುದ್ಧದಿಂದ ಹಿಂದೆ ಸರಿಯುವುದರಿಂದ, ಓಡಿ ಹೋಗುವುದರಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ವಿಷಕಾರಿ ಜೀವಿಗಳ ಕಡಿತದಿಂದ ಸಾಯುವುದರಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ದುಃಖದಿಂದ, ವೇದನೆಯಿಂದ, ದೌರ್ಬಲ್ಯದಿಂದ, ಮನಸ್ಸಿನ ಖಿನ್ನತೆಯಿಂದ, ಲೋಭದಿಂದ, ಭಯದಿಂದ, ಸಾಲದ ಭಾರದಿಂದ, ಮನುಷ್ಯರ ಒತ್ತಡದಿಂದ ನಾನು ನಿನ್ನಲ್ಲಿ ರಕ್ಷಣೆ ಕೇಳುತ್ತೇನೆ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.